ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ನೀಲಿನಕ್ಷೆ, ವಿಷಯ ದೈಹಿಕ ಶಿಕ್ಷಣ. ಪಟ್ಟಿ ಒಂದು, ಉದ್ದಿಷ್ಟಾಧಾರಿತ ಶೇಕಡಾವಾರು ಹಂಚಿಕೆ. ಪ್ರಶ್ನೆ ಪಟ್ಟಿ ಎರಡು, ಪಠ್ಯಾಂಶಗಳಿಗೆ ಶೇಕಡಾವಾರು ಅಂಕಗಳ ಹಂಚಿಕೆ. ಪಠ್ಯ ನಾಲ್ಕು, ಕಠಿಣತೆಯ ಮಟ್ಟ ಆಧರಿಸಿ ಶೇಕಡಾವಾರು ಹಂಚಿಕೆ. ಈ ರೀತಿ. ಇನ್ನು ನೀಲಿನಕ್ಷೆ. ಪ್ರಥಮ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ. ಇಲ್ಲಿ ನೋಡು, ಪ್ರಶ್ನೆ ಎರಡು ಮೂರು, ಪ್ರಶ್ನೆ ಐದು ಮೂರು ನಾಲ್ಕು, ಪ್ರಶ್ನೆ ಆರು ಅಂಕನ ಗುರುತಿಸಿ, ಕಬಡ್ಡಿ ಅಂಕನ ಗುರುತಿಸಿ. ಇನ್ನು ದೈಹಿಕ ಶಿಕ್ಷಣ ಮಾದರಿ ಉತ್ತರ ಪತ್ರಿಕೆ. ಮಾದರಿ ಉತ್ತರ ಪತ್ರಿಕೆ ದೈಹಿಕ ಶಿಕ್ಷಣ. ಇಲ್ಲಿಗೆ ಪ್ರಥಮ ಸಂಕಲನಾತ್ಮಕ ದೈಹಿಕ ಶಿಕ್ಷಣದ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ರೀ.